ಶ್ರೀಗಂಧದ ಮರಗಳ ಕಳುವು ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ರೈತರಿಂದ ಚಿಂತಾಮಣಿ ತಾಲೂಕು ಗ್ರಾಮಾಂತರ ಪೊಲೀಸ್ ಠಾಣೆಗೆದುರು ಪ್ರತಿಭಟನೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಕಷ್ಟಪಟ್ಟು ಬೆಳೆದಿದ್ದ ಶ್ರೀಗಂಧದ ಮರಗಳನ್ನ ಕಳ್ಳರು ಕದ್ದು ಹೋಗಿರುವ ಬಗ್ಗೆ ದೂರುಗಳನ್ನ ನೀಡಿದ್ರು. ಸೂಕ್ತ ಕ್ರಮಗಳನ್ನ ಕೈಗೊಳ್ಳುವಂತೆ ಆಗ್ರಹಿಸಿ ರೈತರು ಗ್ರಾಮಾಂತರ ಪೊಲೀಸ್ ಠಾಣೆಗೆದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ರೈತ ಮುಖಂಡರು, ಬಟ್ಲಹಳ್ಳಿ ಭಾಗದ ಗ್ರಾಮಗಳಲ್ಲಿ ಸರ್ಕಾರದ ಅನುಮತಿ ಪಡೆದು ಬೆಳೆಸಿದ್ದ ನೂರಾರು ಶ್ರೀಗಂಧದ ಮರಗಳನ್ನ ಕಳ್ಳರು ಕದ್ದು ಹೋಗಿದ್ದು, ಕೂಡಲೇ ಈ ಬಗ್ಗೆ ಗಮನಹರಿಸಿ ರೈತರು ಬೆಳೆದಿರುವ ಬೆಳೆಗೆ ರಕ್ಷಣೆ ಕಲ್ಪಿಸಿ ಕಳ್ಳತನ ಪ್ರಕರಣಗಳನ್ನ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ರೈತ ಮುಖಂಡರು ಪೊಲೀಸರನ್ನ ಒತ್ತಾಯಿಸಿದ್ರು. Ravikumar, N K S T V four news, Chintamani.
ಶ್ರೀಗಂಧ ಬೆಳೆಗಾರರಾಗಿದ್ದೀವಿ. ಇವತ್ತು ಚಿಂತಾಮಣಿ ಟೌನ್ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಹತ್ರ ನಿನ್ನೆ ಮೊನ್ನೆ ರಾತ್ರಿ ಆಗಿರ್ತಕ್ಕಂಥ ಕಳ್ತನದ ಬಗ್ಗೆ ಮೂರು ರೈತರ ತೋಟದಲ್ಲಿ ಕಳ್ತನ ಆಗಿರುತ್ತೆ. ಅದನ್ನು ಸೇರಿ ಮೂರು ಜನದ ರೈತರದನ್ನು ಕಡೆ ಸೇರಿ ಒಂದೇ ಎಫ್ ಐ ಆರ್ ಮಾಡಿದರು. ಮೂರು ಎಫ್ ಐ ಆರ್ ಮಾಡಿ ಅಂತೇಳಿ ಅವ್ರ ರಿಕ್ವೆಸ್ಟ್ ಮಾಡಿದ್ವಿ. ಅವರೇನು ಕಾನೂನಿಗೆ ತೊಂದರೆ ಆಗುತ್ತೆ ವಿಚಾರಿಸ್ಬಿಟ್ಟು ನಾಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾಳೆವರೆಗೂ ನಾವು ಟೈಮ್ ತೊಗೊಂಡ್ವಿ. ನಾಳೆ ಏನಾದರೂ ಮೂರು ಎಫ್ ಐ ಆರ್ ಕೊಡಲಿಲ್ಲ ಅಂತಂದರೆ ಬುಧವಾರ ಒಂದು ಧರಣಿ ಎಸ್ ಪಿ ಆಫೀಸ್ ಹತ್ರ ಇಟ್ಕೋಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. ಈಗ ಯಾಕೆ ಅಂದರೆ ಈಗ ಪಕ್ಕದ ಬಟ್ಲಪಳ್ಳಿ ಪೊಲೀಸ್ ಲಿಮಿಟಲ್ಲಿ ನಿರಂತರವಾಗಿ ಎಂಟು ದಿವಸದಿಂದ ಒಂದು ತೋಟ ಬಿಟ್ಟು ಒಂದು ತೋಟ ಬಿಟ್ಟು ಒಂದು ಆರು ತೋಟದಲ್ಲಿ ಕಂಟಿನ್ಯೂಸ್ ಆಗಿ ನೂರೈವತ್ತು ಮರ ಕಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸಂಶಯ ನಮ್ಗೆ ಬಂದಿದೆ. ಆ ಆ ಇದು ಆಗಬಾರ್ದು ಗ್ರಾಮ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಂತೇಳಿ ಮುಂಚೆ ಮುಂಜಾಗ್ರತೆ ಕ್ರಮವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಈಗ ಒಂದಾಗಿದೆ, ನಾಳೆನೂ ಇಲ್ಲ ಆಗ್ತದೆ ಆಗ್ತದೆ ಅನ್ನೋದಕ್ಕೆ ನಾವು ಮುಂಚಿತವಾಗಿ ನಿಮ್ಗೆ ಗಮನ ಕೊಡ್ತಾ ಇದ್ವಿ. ಇದು ಆಗದೇ ಇರೋದಕ್ಕೆ ನೀವು ಏನು ಕ್ರಮ ತಗೊಂತೀರಾ ಅಂತೇಳಿ ಕೇಳಲಿಕ್ಕೆ ಬಂದಿದ್ವಿ ಇವತ್ತಿಗೆ. ಅವ್ರು ಏನಾದರೂ ನಿರ್ಧಾರ ತಗೊಳ್ಳಿಲ್ಲ ಅಂದ ಪಕ್ಷದಲ್ಲಿ ದೊಡ್ಡ ಹಂತದಲ್ಲಿ ನಾವು ಇದನ್ನು ಧರಣಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಆಗ್ತಾ ಇದ್ದೀವಿ.
ಇರುತ್ತೆ. ರೈತನ ತೋಟದಲ್ಲಿ ಗಿಡ ಹೋಗಿ ಅವ್ರ ಗಾಯ ಬಿದ್ದು ಅವ್ರ ಕಂಪ್ಲೇಂಟ್ ತಗೊಂಬಂದು ಮೂರು ಕಂಪ್ಲೇಂಟ್ ಕೊಟ್ರೆ ಅವ್ರು ಮಾತ್ರ ಯಾವುದೇ ಇದು ಮಾಡೋದಿಲ್ಲ. ಯಾಕಂದ್ರೆ ರೈತರಲ್ಲ. ಅದೇ ಯಾರಾದ್ರೂ ದೊಡ್ಡ ಉದ್ಯಮಿಗಳು ಹೇಳದಿದ್ರೆ ಈ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅರೆಸ್ಟ್ ಆಗ್ತಾ ಇದ್ರು ಅವರು. ರೈತರದ್ದಾದ್ರೆ ಏಳು ಕೇಸಲ್ಲಿ ಇದುವರೆಗೆ ಯಾರ್ದು ಹಿಡೀಲಿಲ್ಲ. ಕಾರಣ ಏನು? ರೈತರು ಬರ್ತಾರೆ ಹೋಗ್ತಾರೆ. ನಾವು ರೈತರಾಗಿ ಹುಟ್ಟಿರೋದು ನಮ್ ದುರ್ಭಾಗ್ಯ ಅನ್ಸ್ತಾ ಇದೆ. ಸರ್ಕಾರ ಯಾಕೆ ಕೊಡ್ಬೇಕಾಗಿತ್ತು ನಮ್ಗೆ ರೈತರು ಶ್ರೀಗಂಧ ಬೆಳೆಸಿ ಅಂತ? ನಾವು ಮಾಡಿದ ಪಾಪ ಅನಿಸ್ತಾ ಇದೆ. ಸರ್ಕಾರ ಹೇಳುತ್ತೆ ಇಷ್ಟು ಕೋಟಿ ಕೊಡಿ, ಇಷ್ಟು ಕೋಟಿ ಬರುತ್ತೆ, ಅಷ್ಟು ಕೋಟಿ ಬರುತ್ತೆ ಬೆಳೆಸಿ ಅಂತ. ಇವಾಗ ಕೇಳೋ ಗೋಳು ಯಾರಿಗೂ ಇಲ್ಲ. ನಿಮ್ಮ ಹತ್ರ ಕೇಳ್ಕೊಂಡ್ರೆ ನೀವು ಕಿವಿಗೆ ಹಾಕೊಳ್ಳಲ್ಲ. ಇನ್ನೇನ್ ಮಾಡೋ ಸಮಯ ಇಲ್ಲ, ನಾವು ನೇಣು ಹಾಕೋಬೇಕು, ಸಾಯ್ಬೇಕು, ಇಷ್ಟೇ ಲಾಸ್ಟು. ಏನನ್ನ ನಾವು ಮಾಡಕ್ ಹೋದ್ರೆ ನೀವು ತಂದು ಒಳಕಾಕ್ತೀರಿ. ಆದ್ರೆ ರೈತರು ರಿಸೀವರ್ಸ್ ಹಿಡಿಯೋಕ್ ಮಾತ್ರ ಯಾರಿಂದ ಸಾಧ್ಯವಿಲ್ಲ.
I G ಬರೋವರೆಗೂ ನಾವು ಯಾವುದೇ ಕಾರಣಕ್ಕೆ ಎದ್ದು ಹೋಗೋದಿಲ್ಲ. ರೈತನ ಕಂಪ್ಲೇಂಟ್ ಕೊಟ್ರೆ ರೈತನ ಮಾತ್ರ ಎಫ್ ಐ ಆರ್ ಮಾಡೋಕ್ಕಾಗಲ್ಲ. ಆಕೆ ಒಂದು ದಿನ ಸ್ಟೇಷನ್ಗೆ ಐವತ್ತು ಕಂಪ್ಲೇಂಟ್ ಬರುತ್ತೆ, ಎಲ್ಲ ಒಂದೇ ಕಂಪ್ಲೇಂಟ್ ಅಲ್ಲಿ ಮಾಡಿ ಯಾಕೆ ಬೇರೆ ಬೇರೆ ಮಾಡ್ತೀರಿ? ಮೂರು ಪಾಣಿ ಐತೆ, ಮೂರು ಕ ತೋಟಗಳಲ್ಲಿ ಕಳ್ತನ ಇದೆ, ಪಕ್ಕ ಪಕ್ಕ ಇರ್ಬೋದು. ನಾವು ಕೇಳ್ಕೊಂಡಿದ್ವಿ ಬಂದು, ನಮ್ಗೆ ಮೇಲಿಂದ ಆರ್ಡರ್ ಆಗಿದೆ, ನಾವು ಮಾಡೋದಷ್ಟೇ. ಆಯ್ತು, ಮೇಲಿಂದ ಅವರು ಬರಲಿ, ಅಲ್ಲಿವರೆಗೂ ನಾವು ಹಿಂಗೆ ಉಪವಾಸ ಸತ್ಯಾಗ್ರಹ ಕೂತಿರ್ತೀವಿ. ಏನಂದ್ರೆ ನಾವು ಶ್ರೀಗಂಧ ಬೆಳೆದು ನಮ್ ನಿಮ್ಮ ಹತ್ರ ನ್ಯಾಯ ಕೇಳಕ್ ಬಂದ್ರೆ ಗೌರವ ಇಲ್ವಾ ನಮ್ಗೆ? ನಿಮ್ಮ ಹತ್ರ ಕೇಳ್ತೀರಿ, ನಾವ್ ಯಾರ ಹತ್ರ ಹೋಗ್ಲಿ? ನಮ್ಮ ಮೇಲೆ ನಿಮ್ಮ ಮೇಲೆ ನಾವೇನು ದೌರ್ಜನ್ಯ ಮಾಡಕ್ ಬರ್ತಾ ಇಲ್ಲ, ನಾವು ನ್ಯಾಯ ಕೇಳ್ತಾ ಇದೀವಿ. ಸಮಯ ನಮ್ಮ ಪರಿಸ್ಥಿತಿ ಈ ತರ ಆಗಿದೆ, ಇಲ್ಲ ನಮ್ಮ ಕೈಯಲ್ಲಿ ಆಗಲ್ಲ, ಎಲ್ಲ ಇಲ್ಲಿ ಶ್ರೀಗಂಧ ಬೆಳೆಗಾರ ನೇಣು ಹಾಕೊಂಡು ಇಲ್ಲೇ ಸತ್ತೋಗ್ತೀವಿ. ಇನ್ನು ಇದು ಬಿಟ್ರೆ ನಮ್ಗೆ ಬೇರೆ ದಾರಿ ಇಲ್ಲ.